ಕೊಡ್ಲಿಪೇಟೆಯ ಕ್ಯಾತೆ ಗ್ರಾಮದ ಅಬ್ದುಲ್ ಕಲಾಂ ಸರ್ಕಾರಿ ವಸತಿ ಶಾಲೆಯಲ್ಲಿ ಯಾವುದೂ ಸರಿಯಿಲ್ಲ. ಸರ್ಕಾರದ ನೀತಿ ನಿಯಮಗಳನ್ನು ಗಾಳಿಗೆ ತೂರಲಾಗಿದೆ. ಮಕ್ಕಳಿಗೆ ಪೌಷ್ಟಿಕಾಂಶದ ಕೊರತೆ ಉಂಟಾಗಿದೆ. ಮಕ್ಕಳಿಗೆ ಹುಳು ಬಿದ್ದಿರುವ ಅಕ್ಕಿ, ರವೆಯಲ್ಲಿ ಅಡಿಗೆ ಮಾಡಿ ಬಡಿಸಲಾಗ್ತಾ ಇದೆ ಎಂದು ಖಚಿತ ಮಾಹಿತಿ ಬಂದ ಹಿನ್ನೆಲೆ ಎಂಎಲ್ಸಿ ಸುಜಾ ಕುಶಾಲಪ್ಪ ಅವರು ದಿಢೀರ್ ಭೇಟಿ ನೀಡಿ ಪರಿಶೀಲಿಸಿದರು. ಈ ಬಗ್ಗೆ ಮಾಹಿತಿ ಪಡೆದ ಸುಜಾ ಕುಶಾಲಪ್ಪ ಅವರು ಸಿಬ್ಬಂದಿಗಳ ಮೇಲೆ ಹರಿಹಾಯ್ದ ಘಟನೆ ಕೂಡ ನಡೆಯಿತು.
ಹುಳ ಇರೋ ಉಪ್ಪಿಟ್ಟು ತಿಂದ್ರೆ ಏನಪ್ಪ ಆಗ್ತದೆ?
ಇದೆ ಸರ್.
ಯಾವಾಗ ಸಪ್ಲೈ ಆಗಿದ್ದು?
ಸರ್, ಇದು ಇದು ಅಕ್ಕಿ ತರಿ ಸರ್.
ಆ?
ಅಕ್ಕಿ ತರಿ.
ಯಾವಾಗ ಸಪ್ಲೈ ಆಗಿದ್ದು?
ಸರ್, ಒಂದು ಎರಡು ತಿಂಗಳು ಸರ್.
ಆ?
ಎರಡು ತಿಂಗಳು.
ಎರಡು ತಿಂಗಳು ಯಾಕೆ?
ಇದು ನಾವು ಕ್ಲೀನ್ ಮಾಡಿಸ್ಕೊಂಡ್ವಿ ಸರ್.
ಆ?
ಕ್ಲೀನ್ ಮಾಡಿಸಿ ನಾವು ಪುಡಿ ಮಾಡಿಸ್ಕೊಂಡ್ವಿ ಸರ್.
ಕ್ಲೀನ್ ಮಾಡೋದಲ್ಲ.
ನೀವು ಪುಡಿ ಇದರಲ್ಲಿ ಹುಳ ಉಂಟಲ್ಲಪ್ಪ, ಸಾಹೇಬರು ಕೇಳ್ತಿರೋ ಉತ್ತರ ಕೊಡು. ಇದರಲ್ಲಿ ಹುಡಿ ಉಂಟು.
ಹುಳ ಹುಳ ಇದೆಯಲ್ಲ ಅದರಲ್ಲಿ.
ಎರಡು ತಿಂಗಳ ಗಂಟ ಇಟ್ಕೊಂಡಿದ್ಯಲ್ಲ ಅದನ್ನ.
ಈಗ ತಿಂಗಳು ತಿಂಗಳು ತಾನೇ ಇದು ಮಾಡ್ಬೇಕು ಸಪ್ಲೈ.
ಎರಡು ತಿಂಗಳಲ್ಲ ಸರ್. ಅಲ್ಲ ಸರ್, ಇದು ತಿಂಗಳು ತಿಂಗಳೇ ಸಪ್ಲೈ ಮಾಡ್ತಿರೋದು.
ಹಾ ಹಾ
ಅಕ್ಕಿ ಬಂದು ಎರಡು ತಿಂಗಳು ಸರ್. ಅಕ್ಕಿ ಎರಡು ತಿಂಗಳಾಯ್ತು ಬಂದು.
ಹಾ
ಇದು ನಾವು ತಿಂಗಳು ತಿಂಗಳು ವಾರ ವಾರ ಕ್ಲೀನ್ ಮಾಡಿಸ್ತೀವಿ ಸರ್.
ಇದು ಇದು ಹೆಸರು ಅಕ್ಕಿ ಕುಡಿಯಕ್ಕ ಹೆಸರಮ್ಮ ಇದು ಮಜ್ಜಿಗೆ. ಹಾ
ಚರಟೆ ಹಾಕ್ತೀವಿ ಸರ್, ಅದ್ರ ಕೆಳಗಡೆ ನುಚ್ಚು ಥರ ಬರುತ್ತಲ್ಲ, ಅದು ವೇಸ್ಟ್ ಇದು. ಅಕ್ಕಿ ಹಿಟ್ಟು.
ಲೈಟ್ ಹಾಕು ಒಳಗಡೆ. ಇದರಲ್ಲಿ ಕೈ ತೆಗಿಯಮ್ಮ, ತೆಗಿ. ಅದು
ಎಲ್ಲಿ ಕರೀರಿ ಅವ್ರನ್ನ.
ಕಡೆ ಇದಿದೆ, ಕೆಳಗಡೆ ಹೋಗಿ ಅಂತ
ತಳದಲ್ಲಿ ನೋಡು.
ಈಗ ಅಲ್ಲ, ಏನು
ಪೂರ್ಣಿಮಾ. ಕೇಸ್ ಎಲ್ಲ ಮಾಡಿದ್ರು.
ಕಾಪಿ ಉಂಟಾ ಇದು?
ಇದು ಪೋಸ್ಟ್
ನೀವು ಯಾವಾಗ ಬಂದು ಹೋಗಿರೋದು? ಸಂಡೇನ ತಾರೀಕು ಮಾರ್ಚ್
ಡೇಟ್ ಡೇಟ್ ಹೇಳಿ. ಹದಿಮೂರ ಡೆತ್ ಹದಿಮೂರ
ಹದಿಮೂರು ಮಾರ್ಚ್.
ಮಾರ್ಚ್ ಇಪ್ಪತ್ತೈದು, ಇದೇ ವರ್ಷ ಅಲ್ವಾ?
ಹಾಂ, ಹೊಟ್ಟೆಯಿಂದ ಇದು ನೀರು ಪ್ರಾಬ್ಲಮ್. ಬಿಸಿನೀರು, ತಣ್ಣೀರು, ಸಣ್ಣ ಮಕ್ಕಳು ತಣ್ಣೀರು ಸರಿಯಾಗಿ ಅದು
ಸರ್, ನೀರು ಆಲ್ರೆಡಿ ಸ್ವಲ್ಪ ಬರ್ತಿದೆ, ಒಂದು ಸ್ವಲ್ಪ ಬರ್ತಾ ಇದೆ.
ಹಾಂ ಸ್ವಲ್ಪ ಬರ್ತವೆ, ಮತ್ತೆ ಖಾಲಿ ಆಗ್ಬಿಡ್ತಾರೆ.
ಸೋಲಾರ್ ಬರ್ತದೆ ಸರ್. ಅದೇ ಒಂದು ಮಕ್ಕಳು ಕಂಪ್ಲೀಟ್ ಯೂಸ್ ಮಾಡಿದಾಗ ಮತ್ತೆ ಮಾಡಕ್ಕೆ ಸರ್.
ಈಗ ಸ್ಟ್ರೆಂತ್ ಎಷ್ಟಿದೆ?
ಈಗ ಮೂರು ಮಕ್ಕಳು ಸರ್, ಬಾಯ್ಸ್ ಮೂರು ಇದ್ದಾರೆ.
ಮೂರು ಮಕ್ಕಳು. ಹಾಂ,
ಗರ್ಲ್ಸ್ ಗರ್ಲ್ಸ್ ಒನ್ ತರ್ಟಿ one thirty
ಎಷ್ಟು? One thirty. ಈಗ ಗರ್ಲ್ಸಿಗೆ ಸಪ್ರೇಟ್ ಸೋಲಾರ್ ಇದೆ.
boys
fix ಮಾಡು.
ಕೂಡ ಇದೆ ಸರ್, ಇದು ಆಲ್ರೆಡಿ ಕೂಡ ಇದೆ ಸರ್. ಹಾಗಾಗಿ ಬಿಲ್ಡಿಂಗ್ ಮೇಂಟೆನೆನ್ಸ್ ನಡೀತಿದೆ ಸರ್.
ಅದೆಲ್ಲ ನಾನು ಹೇಳಿದ್ದು, ಸೋಲಾರ್ ಇದು ಸ್ನಾನ ಮಾಡ್ಬೇಕಾದ್ರೆ ಸ್ವಲ್ಪ ಹೊತ್ತು ಬರ್ತದೆ, ಮತ್ತೆ ಅಲ್ಲಿಂದ ತಣ್ಣೀರಲ್ಲಿ ಸ್ನಾನ ಮಾಡಬೇಕು ಸಣ್ಣ ಮಕ್ಕಳು.
ವಸತಿ ಶಾಲೆಯಲ್ಲಿ ಸಿಬ್ಬಂದಿ ವರ್ಗದವರು ವಸತಿ ಶಾಲೆಯ ಹೊರಗಿನಿಂದ ಸರಿಯಾದ ಸಮಯಕ್ಕೆ ಬಾರದೇ ಇದ್ದಾಗ ಶಾಸಕರು ತೀವ್ರ ತರಾಟೆಗೆ ತೆಗೆದುಕೊಂಡರು.
ಕ್ಲೀನಿಂಗ್ ಯಾರು?
ಇಲ್ಲ ಸರ್, ಆಯ್ತು
ಕ್ಲೀನಿಂಗ್ ಎಷ್ಟೊತ್ತಿಗೆ ಬರಬೇಕು? ಕ್ಲೀನಿಂಗ್ ಎಷ್ಟು ಗಂಟೆಗೆ?
ಬರ್ತಾರೆ ಸರ್, ಏಳುವರೆ.
ಏಳುವರೆಗೆಲ್ಲ ಬಂದಿದ್ದಾರೆ. ಇವರು ಕತೆ ಎಷ್ಟು ಬಂದಿದ್ರು? ನಾವು ಬರುವಾಗ ಎಂಟುವರೆಗೆ,
ಗೊತ್ತಾಗಲ್ಲ.
ಎಂಟುವರೆಗೆ.
ಸರ್, ಒಬ್ಬರು ಬರ್ತಾರೆ ಸರ್.
ಮಗುವಿಗೆ ಜ್ವರ ಬಂದಿತ್ತು.
ನಿಮ್ಮ ಮಗಳು ಹೆಸರೇನು?
ಪೂರ್ವಿಕ.
ಎಷ್ಟು ವಯಸ್ಸಾಗಿತ್ತು?
ಹನ್ನೆರಡು ವಯಸ್ಸು.
ಎಲ್ಲಿ ಓದ್ತಾ ಇದ್ಲು?
ಮೊರಾರ್ಜಿ ದೇಸಾಯಿ.
ಎಲ್ಲಿ?
ಡಾಕ್ಟರ್ ಕೊಡ್ಲಿಪೇಟೆ.
ಹಾಂ, ಏನಾಯಿತು?
ಜ್ವರ ಬಂದಿತ್ತು.
ಹಾಂ.
ಜ್ವರ ಬಂದಿತ್ತು. ಇವರು ಜ್ವರ ನಮಗೆ ನೆಗ್ಲೆಕ್ಟ್ ಮಾಡಿ ಫೋನೇ ಮಾಡಲಿಲ್ಲ. ಮಗು ಹೋಗಿ ಕೇಳಿದ್ದೆ ಫೋನ್ ಮಾಡಿಕೊಡಿ ಅಂತ.
ಹ್ಞೂ.
ಅವರು ನರ್ಸು ಬೈದು ಕಳಿಸಿದ್ದಾರೆ, ಅವಳಿಗೆ ಸುಮ್ಮನೆ ಜ್ವರ ಬಂದಿತ್ತೆ, ಅವಳೇನು ಸುಮ್ಮನೆ ಇದು ಮಾಡ್ತಾಳೆ ಮನೆಗೆ ಹೋಗೋಕ್ಕೆ ಅಂತ ಬೈದು ಕಳಿಸಿದ್ದಾರೆ. ಫೋನ್ ಮಾಡಿಕೊಟ್ಟಿಲ್ಲ.
ಹ್ಞೂ. ಈಗ ಮಗು ಏನಾಯ್ತು ಈಗ?
ಹ್ಞೂ ಮಗು ಡೆತ್ ಆಯಿತು.
ಮಗು ಎಷ್ಟು ದಿನ ಆಯಿತು?
ನಾಲ್ಕು ನಾಲ್ಕು ದಿನ ಆಯಿತು ಜ್ವರ.
ಹಾಂ, ನಾಲ್ಕು ದಿನ. ಯಾರು ನಿಮಗೆ ಮಗು ಬಗ್ಗೆ ನೆಗ್ಲೆಕ್ಟ್ ಮಾಡಿರೋದು ಯಾರು?
Principal, nurse, ವಾರ್ಡನ್.
ಹ್ಞೂ. ಈಗ ಅವ್ರೇನು ಹೇಳ್ತಾರೆ?
ಅವರು ನಮಗೇನು ಗೊತ್ತಿಲ್ಲ, ಅವ್ಳು ಬಂದು ಏನು ಹೇಳಲಿಲ್ಲ, ಯಾವ ಮಕ್ಕಳು ಬಂದು ಹೇಳಲಿಲ್ಲ, ನಮಗೆ ಗೊತ್ತಾಗಿದೆ ಗುರುವಾರ ಮಧ್ಯಾಹ್ನ ಅಂತ ಹೇಳಿದ್ರು.
ಹೌದು, ಹುಳದಲ್ಲೆಲ್ಲ ಇದು ಮಾಡ್ತಿದ್ರಲ್ಲ, ಯಾಕೆ ಅದು?
ಹುಳನ ತಿನ್ ಉಪ್ಪಿಟ್ಟು ಇಲ್ಲಿ ನೋಡಿ ಹುಳ.
ಯಾವುದು
ಅಕ್ಕಿ ಪುಡಿ ಅಲ್ವಾ ಅದು?
ಅಕ್ಕಿ ಬಿಡಿ ಸರ್. ಸರ್ ಮತ್ತೆ ಹಾಕ್ಬೇಕಾ, ಕ್ಲೀನ್ ಮಾಡಾಕ್ತಾರೆ ಸರ್. ಇದು ಇದು ಮಾಡಿಲ್ಲ ಸರ್.
ಏನ್ ಕ್ಲೀನ್ ಮಾಡೋದು? ಹುಳ ಇರೋದು ಕ್ಲೀನ್ ಮಾಡಿ ಹಾಕೋದು ಅಂತ ಯಾರು ನೋಡ್ತಾರೆ?
ಇಲ್ಲ ಇಲ್ಲ ಸರ್, ಅಕ್ಕಿಯಿಂದ ಅಕ್ಕಿಯಿಂದ ಬಂದಿರುತ್ತೆ ಸರ್, ಒಂದು
ನಿಮ್ಮ ಮಕ್ಳಿಗೆ ಇದು ಕೊಡ್ತೀರಾ ಹುಳ?
ಅದೇ ಅಕ್ಕಿಯಿಂದಲೂ ಬರಬಾರ್ದಲ್ಲ.
ಬಂದಿರುತ್ತೆ, ಅದು ಹಾಕ್ಬೇಕು, ಕ್ಲೀನ್ ಮಾಡ್ತಾರೆ ಸರ್.
ಈಗ ಅಕ್ಕಿ ಯಾವಾಗ ಸಪ್ಲೈ ಕೊಟ್ಟಿರೋದು?
ಸರ್ ಅಕ್ಕಿ ಒಂದು ಒಂದೂವರೆ ತಿಂಗಳ ಸರ್ ಸಪ್ಲೈ ಕೊಟ್ಟು. ಹಾಂ ಸರ್,
ಒಂದೂವರೆ ತಿಂಗಳು. ತಿಂಗಳು ತಿಂಗಳಲ್ಲ ಬರೋದು?
ಅದು ಅದು ಬರುತ್ತೆ ಸರ್. ಅಂದರೆ Kushalnagar A P M C ದೂರ ಆಗುತ್ತೆ ಸರ್, ಹಾಗಾಗಿ ಒಂದೂವರೆ ತಿಂಗಳು ಮೂರು ತಿಂಗಳು.
ಹಾ, ಅವರೇ ಸಪ್ಲೈ ಮಾಡ್ತಾರಲ್ಲ.
ನೋಡ್ರಿ,
ಇಲ್ಲ sir, A P M ಸಿಯಿಂದ ಎ ಪಿ ಎಮ್ ಸಿಯಿಂದ ನಾವೇ ತರ್ಬೇಕು ಸರ್ ಹೋಗ್ಬಿಟ್ಟು.
ಆ
ಔಟ್ ಸಪ್ಲೈ ಮಾಡೋದು ಸರ್. ಫುಡ್ ಬೇರೆ ಮತ್ತೆ ಸಪ್ಲೈ ಮಾಡ್ತಾರೆ, ಗೋಧಿ ಮತ್ತು ಅಕ್ಕಿನ ನಾವೇ ತರ್ಬೇಕು ಸರ್ ಹೋಗ್ಬಿಟ್ಟು ಎ ಪಿ ಎಮ್ ಸಿ.
ಅವ್ರು ಸ ಹಾ, ನೀವು ಒಂದೇ ಸಪ್ಲೈ ಮಾಡೋದು.
ಅಲ್ಲ ವಾರ್ಡನ್ ಅವರೇ, ಈಗ ನಿಮಗೆ ಹುಳ ಇರೋದನ್ನ ಹೆಂಗೆ ಕೊಡ್ತೀರಾ ಮಕ್ಕಳಿಗೆ?
ಹಾ, ಈಗ
ಕ್ಲೀನ್ ಮಾಡೋದು ಆನ್ಸರಾ? ನಿಮಗೆ ಟೆಂಡ್ರಲ್ಲಿ ಏನಿರೋದು ಬ್ರಾಂಡೆಡ್ ಐಟಮ್ಸ್ ಬರಬೇಕು ಅಂತ. ಇಲ್ಲಿ ಯಾವ ಬ್ರಾಂಡೆಡ್ ಇದೆ ತೋರಿಸಿ. ಟೆಂಡ್ರಲ್ಲಿ ನೋಡಿಲ್ವಾ? ಎಂ ಟಿ ಆರ್ ಆರ್ ಆಚಿ ಮೂರು ಐಟಮ್ ಇರ್ತದೆ. ಯಾವ್ದಿದೆ
ಅಲ್ಲ
ಟೆಂಡರ್ ಬುಕ್ ಕೊಡಿ
ಇಲ್ಲಿ?
ಅಲ್ಲ, ನೀವು ಟೆಂಡರ್ ಫಾರ್ಮ್ ಕೊಟ್ಟು ಕೊಟ್ಟಿದ್ದೀರ.
ಅಣ್ಣ, ಟೆಂಡರ್ ಬುಕ್ ಕೊಡಿ, ನಿಮ್ ಕಾಪಿ.